Friends, ನಮಸ್ಕಾರ ಎಲ್ಲರಿಗೂ ಕೂಡ. ಎಲ್ಲ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳಿ ನಾನು ಭಾವಿಸ್ತಾ ಬನ್ನಿ ಇವತ್ತಿನ ವ್ಲಾಗ್ನ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತು ಬೆಳಗ್ಗೆ ತಿಂಡಿಗೆ ಅಂತ ಹೇಳಿ ನಾನು ಚಪಾತಿ ಮತ್ತು ಎಲ್ಲ ಮಿಕ್ಸ್ ಪಲ್ಯನ ನಾನು ಮಾಡಿದ್ದೆ. ಸೊ ಹಸ್ಬೆಂಡ್ಗೆ ಅಂತೇಳಿ ಈಗ ಬಾಕ್ಸ್ನ ಕಟ್ತಾ ಇದ್ದೀನಿ. ಬಾಕ್ಸ್ ಕಟ್ಬಿಟ್ಟು ಸ್ವಲ್ಪ ಕೆಲಸಗಳೆಲ್ಲ ಸ್ಟಾರ್ಟ್ ಮಾಡಬೇಕು. ಇವಾಗ ದಿನದ ಕೆಲಸಗಳು ಸ್ಟಾರ್ಟ್ ಆಯಿತು ಅಂತಲೇ ಹೇಳ್ಬೋದು. ಮತ್ತು ಮಧ್ಯಾಹ್ನ ಊಟಕ್ಕೆ ಅಂತೇಳಿ ನಾನು ಅವ್ರಿಗೆ ರಾಗಿ ಮುದ್ದೆ ಮತ್ತು ಆದಷ್ಟು ನಾನು ಮನೆ ಊಟನೇ ಕೊಡೋದು. ಹೊರಗಡೆ ನಾನು ಮಕ್ಳಿಗಾಗಲಿ ಅವ್ರಿಗಾಗಲಿ ನಾನು ಕೊಡಲ್ಲ. ಎಷ್ಟೇ ಬ್ಯುಸಿ ಇದ್ದರೂ ಕೂಡ ತುಂಬ ಯಾವ ವೆರೈಟೀಸು ಪಲ್ಯ ಆ ಥರ ಮಾಡೋಕ್ಕಾಗದೇ ಇದ್ದರೂ ಈ ಥರ ಸಿಂಪಲಾಗಿ ಬಾಕ್ಸ್ ಕಟ್ಬಿಡ್ತೀನಿ. ಸೊ ಇಲ್ಲಿ ನೋಡ್ಬೋದು ನೀವು, ನಾನು ಮಧ್ಯಾಹ್ನ ಊಟಕ್ಕೆ ಅಂತೇಳಿ ರಾಗಿ ಮುದ್ದೆ, ಪುಳಿಯೋಗರೆ ಮತ್ತು ಸ್ವಲ್ಪ ಸಾಂಬಾರೆಲ್ಲ ಟೈಮ್ ಆಗಿಲ್ಲ ಅಂತೇಳಿ ಅವರು ನಾನು ಅಲ್ಲೇ ತೊಗೊತೀನಿ ಬಿಡಮ್ಮ ಅಂತ ಹೇಳಿದ್ರು. ಸೊ ಸಿಂಪಲಾಗಿ ಸೌತೆಕಾಯಿ ಹಾಕಿಬಿಟ್ಟು ನಾನು ಲಂಚ್ನ ಕಟ್ತಾಯಿದ್ದೀನಿ. ಸೊ ಇವಾಗ ಲಂಚ್ ಬಾಕ್ಸ್ ರೆಡಿ ಆಯಿತು. ಮನೆ ಕೆಲಸ ಎಲ್ಲ ಮುಗಿಸಿ ನಾನು ಈಗ ಶಾಪ್ಗೆ ಹೊರಡಬೇಕು. ದೇವ್ರ ಪೂಜೆ ಎಲ್ಲ ಮುಗಿಸಿ ಶಾಪ್ಗೆ ಹೊರಡಬೇಕು. ನಾನು ಹೇಳೋದು ಏನಂತ ಹೇಳಿದ್ರೆ, ಹೆಣ್ಮಕ್ಳು ಯಾವುದೇ ಕ್ಷೇತ್ರದಲ್ಲಿ ಏನೇ ಸಾಧನೆ ಮಾಡಲಿ, ಮನೆಯಲ್ಲಿ ನಾವು ಒಂದು ಸರಿಯಾದ ಅಡುಗೆ ಮತ್ತು ಊಟ ಪದ್ಧತಿ, ಆಹಾರ ಪದ್ಧತಿನ ಇಟ್ಕೊಳ್ಳಿಲ್ಲ ಅಂತ ಹೇಳಿದ್ರೆ ನಮ್ಮ ಕುಟುಂಬದವ್ರ ಆರೋಗ್ಯ ತುಂಬಾ ಅದು ಹಾಳಾಗುತ್ತೆ ಅಂತಲೇ ಹೇಳ್ಬೋದು. ಸೊ ಫಸ್ಟು ಅದು ತುಂಬ ಇಂಪಾರ್ಟೆಂಟು. ನಾವು ಏನೇ ಬ್ಯುಸಿ ಇರಲಿ, ಎಷ್ಟೇ ಕೆಲಸಗಳಿರಲಿ, ಆರೋಗ್ಯ ಕಾಪಾಡ್ಕೊಳ್ಳೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಅದು ಹೆಣ್ಮಕ್ಳು ಜವಾಬ್ದಾರಿ ಅಂತಲೇ ಹೇಳ್ಬೋದು. ಇಡೀ ಫ್ಯಾಮಿಲಿ ಆರೋಗ್ಯ ನಮ್ಮ ಕೈನಲ್ಲಿರುತ್ತೆ. ಹಾಗಾಗಿ ನಾವು ಆ ವಿಚಾರದಲ್ಲಿ ಯಾವುದೇ ರೀತಿ ನೆಗ್ಲೆಕ್ಟ್ ಮಾಡ್ದಿರ ಬೇರೆ ಕೆಲಸಗಳು ಸ್ವಲ್ಪ ಕಡಿಮೆ ಮಾಡಿದ್ರೂ ಕೂಡ ಊಟ, ತಿಂಡಿ, ಆರೋಗ್ಯ, ಆಹಾರ ಪದ್ಧತಿನ ನೀಟಾಗಿ ಅಚ್ಚುಕಟ್ಟಾಗಿ ನಿಭಾಯಿಸಬೇಕು ಅಂತಲೇ ನಾನು ಎಲ್ಲ ಹೆಣ್ಮಕ್ಳಿಗೂ ಒಂದು ಕಿವಿ ಮಾತನ್ನ ಹೇಳ್ತೀನಿ.
ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ. ತುಂಬ ದಿನ ಆದಮೇಲೆ ನಾನು ವ್ಲಾಗ್ನ ಮಾಡ್ತಾಯಿದ್ದೀನಿ. ಏನಂತ ಹೇಳಿದ್ರೆ, ನನಗೆ ಸ್ವಲ್ಪ ಮೈಸೂರಲ್ಲಿ ನಮ್ಮ ಅತ್ತೆ ಮಾವ ಇದ್ದಾರೆ. ನಮ್ಮ ಮಾವವ್ರಿಗೆ ತುಂಬಾ ಸ್ವಲ್ಪ ಹುಷಾರಿಲ್ಲ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ನನಗೆ ಬಿಸ್ನೆಸ್ಸು, ಈ ವಿಡಿಯೋ ಎಲ್ಲ ನನಗೆ ಬ್ಯಾಲೆನ್ಸ್ ಮಾಡಲಿಕ್ಕಾಗಲಿಲ್ಲ. ಯಾಕೆಂದರೆ ಆ ಟೈಮಲ್ಲಿ ನನಗೆ ಅದು ಇಂಪಾರ್ಟೆಂಟ್ ಆಗಿತ್ತು. ಈಗ ಸ್ವಲ್ಪ ಓಕೆ ಓಕೆ ಆಗಿದೆ. ಅವರು ಸ್ವಲ್ಪ ಪರವಾಗಿಲ್ಲ, ಸುಧಾರಿಸ್ಕೋತಾ ಇದ್ದಾರೆ. ಬೇರೆ ಏನಿಲ್ಲ, ಅವ್ರಿಗೆ ಏಜ್ ಆಗಿದೆ, ಆದರೆ ತುಂಬ ಮಂಡಿ ಪೇಯ್ನ್ ಬಂದುಬಿಟ್ಟಿತ್ತು. ಅಂದರೆ ಮಂಡಿದು ಮೂಳೆ ಏನಿದೆ ಅದು ಸೌದೋಗಿತ್ತು ಅಂತಲೇ ಹೇಳ್ಬೋದು. ಹಾಗಾಗಿ ಅವ್ರಿಗೆ ಟ್ರೀಟ್ಮೆಂಟ್ ಕೊಡಿಸ್ಬೇಕು. ಏನಂದರೆ ಸದ್ಯಕ್ಕೆ ತಾತ್ಕಾಲಿಕವಾಗಿ ಪೇಯ್ನ್ ಸ್ವಲ್ಪ ಕಡಿಮೆ ಆಗೋ ರೀತಿ ಟ್ರೀಟ್ಮೆಂಟು ಕೊಟ್ಟಿದ್ದಾರೆ. ಸೊ ನೆಕ್ಸ್ಟ್ ನೋಡೋಣ ಏನು ಅಂತ ಗೊತ್ತಿಲ್ಲ. ಅದಕ್ಕೆ ಇವತ್ತು ನಾವು ಬ್ಯಾಂಗ್ಳೂರ್ಗೆ ಕರ್ಸ್ಕೊತಾ ಇದ್ದೀವಿ. ಸೊ ಅವರು ಮೈಸೂರಿಂದ ನಮ್ಮ ಅತ್ತೆ ಮಾವ ಇಬ್ಬರು ಇವತ್ತು ಬರ್ತಾ ಇದ್ದಾರೆ. ಮತ್ತೇನಪ್ಪ ಅಂದರೆ, ನಾನು ಏನಕ್ಕೆ ಈ ವಿಚಾರ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ತುಂಬ ಜನ ನನಗೆ ಅದಕ್ಕಿಂತ ಮುಂಚೆ ಇನ್ನೊಂದು ವಿಚಾರ ಹೇಳ್ತೀನಿ. ನಾನು ಇಷ್ಟು ದಿನ ಲಾಗ್ ಹಾಕಿಲ್ಲ ಅಂತ ಹಾಕಿಲ್ಲದೆ ಇರೋದಕ್ಕೆ ತುಂಬ ಜನ ನನಗೆ ಮೆಸೇಜ್ ಮಾಡಿದ್ದೀರಾ ವಾಟ್ಸಪ್ಪಲ್ಲಿ, ಪರ್ಸ್ನಲಾಗಿ ಕಾಲ್ ಮಾಡಿ, ಏನಕ್ಕೆ ಚೈತ್ರ ಅವರೇ, ಏನಕ್ಕೆ ನೀವು ವೀಡಿಯೋನ ಸ್ಟಾಪ್ ಮಾಡಿದ್ದೀರಾ ಅಂತ ಎಲ್ಲ ವಿಚಾರಿಸ್ಕೊಂಡ್ರಿ. ತುಂಬ ಖುಷಿ ಆಯಿತು ನನಗೆ. ಶಾರ್ಟ್ ಟೈಮಲ್ಲಿ ತುಂಬಾ ಏನು ಸಬ್ಸ್ಕ್ರೈಬರ್ ಆಗಿದ್ದರು 500, ಅಷ್ಟರಲ್ಲಿ ಒಂದು 70% 60% ಮೆಂಬರ್ಸ್ ನನಗೆ ಪ್ರೀತಿಯಾಗಿ ಕಾಲ್ ಮಾಡೋದಾಗಿರ್ಬೋದು, ಮೆಸೇಜ್ ಮಾಡೋದಾಗಿರ್ಬೋದು, ಇಲ್ಲ ನೀವು ಮಾಡಿ ತುಂಬ ಚೆನ್ನಾಗಿ ಬರ್ತಾಯಿದೆ ಯೂಟ್ಯೂಬ್ ಚಾನಲ್ ಅಂತ ಹೇಳಿ ಎಂಕರೇಜ್ ಮಾಡ್ತಾಯಿದ್ರು. ಸೊ ಅದು ನನಗೆ ತುಂಬಾ ಖುಷಿ ಆಯಿತು ಅಂತಲೇ ಹೇಳ್ಬೋದು. ಸೊ ಹೀಗಿತ್ತಲ್ಲ ನನಗೆ, ಹಾಗಾಗಿ ನನಗೆ ಮಾಡ್ಲಿಕ್ಕೆ ಆಗಿರಲಿಲ್ಲ. ಬಟ್ ನಾನು ಮತ್ತೆ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಏನಂದರೆ ಅವ್ರು ಇವಾಗ ಇವತ್ತು ಬರ್ತಾ ಇದ್ದಾರೆ, ಅವ್ರಿಗೆ ಟ್ರೀಟ್ಮೆಂಟ್ ಕೊಡಿಸ್ಲಿಕ್ಕೆ ಅಂದ್ಬಿಟ್ಟು ನಾವಿಲ್ಲಿ ಕರ್ಸ್ಕೊತಾ ಇದ್ದೀವಿ. ಇನ್ನೊಂದು ವಿಚಾರ ಏನಪ್ಪ ಅಂತ ಹೇಳಿದ್ರೆ, ಇದನ್ನು ಏನಕ್ಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಅನ್ಯತಾ ಭಾವಿಸ್ಬೇಡಿ, ನಾನೇನೋ ಅತ್ತೆ ಮಾವನಿಗೆ ಆ ಥರ ತೋರ್ಸೋದನ್ನು ತೋರಿಸ್ಕೋಬೇಕು ಆ ಥರ ಅದಕ್ಕೋಸ್ಕರ ಈ ವಿಚಾರ ಹೇಳ್ತಾ ಇಲ್ಲ ನಾನು. ಏನಪ್ಪ ಅಂದರೆ, ನನಗೆ ಪರ್ಸ್ನಲಾಗಿ ಕೆಲವೊಬ್ಬರು ಕಾಲ್ ಮಾಡ್ತೀರಾ, ಮೇಡಮ್ ಹಿಂಗೆ ನಮಗೆ ತುಂಬ ಹೊಟ್ಟೆ ಉರ್ಸಿದ್ದಾರೆ, ಹಾಗೆ ಹೀಗೆ, ಸಂಬಂಧನೇ ಬೇಡ ಅನ್ನೋ ರೀತಿಲೆಲ್ಲ ಪಾಪ ಮಾತಾಡ್ತಾರೆ. ಸೊ ನಾನು ಹೇಳೋದೇನೆಂದರೆ, ಫ್ಯಾಮಿಲಿ ಅಂದಮೇಲೆ ಎಲ್ಲರ ಮನೇಲೂ ಇರುತ್ತೆ ಆಯಿತಾ. ನಾನು ಕೂಡ ಕೆಲವೊಂದು ಫೇಸ್ ಮಾಡಿದ್ದೀನಿ, ಇಲ್ಲ ಅಂತ ಹೇಳೋಕ್ಕಾಗಲ್ಲ. ಏನಂದರೆ ಅವರು ಅವರ ಒಂದು ಮೆಂಟಾಲಿಟಿಲಿ ಯೋಚನೆ ಮಾಡ್ತಾರೆ, ನಾವು ಹೀಗಿದ್ವಿ ಹೀಗೆ ನೀವು ಇರಿ, ಹಾಗೆ ಹೀಗೆ ಅಂತ. ನಾವು ಅದನ್ನು ಒಂದು ತಾಳ್ಮೆಯಿಂದ ಅವ್ರ ಮನಸ್ಸನ್ನ ಗೆದ್ದು ಖಂಡಿತವಾಗ್ಲೂ ಎಲ್ಲ ಎಂಥ ಮನಸ್ಸು ಕೂಡ ಕರಗೋಗುತ್ತೆ. ತಾಳ್ಮೆ ಪ್ರೀತಿಯಿಂದ ನಾವು ನಡ್ಕೊಂಡಾಗ ಯಾರೇ ಆದರೂ ಕೂಡ ನಮ್ಮ ದಾರಿ ಅಂದರೆ ಇನ್ನೇನಿಲ್ಲ, ಪ್ರೀತಿಯಿಂದ ನಾವು ಗೆಲ್ಬೋದು ಅಂತ ಹೇಳಕ್ಕೆ ಬರ್ತಾ ಇದ್ದೀನಿ ಅಷ್ಟೇ. ಸೊ ಹೆಣ್ಮಕ್ಳು ಯಾರೇ ಆಗಿರಲಿ, ಹೆಣ್ಮಕ್ಳು ಅಂತಲ್ಲ, ನಾನು ಹೌದು ಎರಡು ಕಡೆಯಿಂದನೂ ತಪ್ಪಿರುತ್ತೆ, ಇಲ್ಲ ಅಂತ ನಾನು ಹೇಳಲ್ಲ. ಆದರೆ ಸಂಬಂಧ ಬಿಡೋ ಮಟ್ಟಕ್ಕೆ ನಾವು ಮಾಡ್ಕೊಳ್ಬಾರ್ದು. ಯಾಕೆಂದರೆ ನಮ್ಮ ಒಂದು ತಾಳ್ಮೆಯಿಂದ ನಮ್ಮ ಫ್ಯಾಮಿಲಿ ತುಂಬ ಚೆನ್ನಾಗಿ ಹೋಗುತ್ತೆ. ನಾವು ತಾಳ್ಮೆಯಿಂದ ಇದ್ದರೆ ಎಲ್ಲ ಸರಿ ಹೋಗುತ್ತೆ. ಸ್ವಲ್ಪ ಸಹಿಸ್ಕೋಬೇಕಾಗುತ್ತೆ ಕೆಲವೊಂದು ಟೈಮು. ಮಾತಾಡೋ ಕಡೆ ಹೌದು ಮಾತಾಡಬೇಕು, ಎಷ್ಟು ಬೇಕು ತುಂಬ ಹಾಗೆ ಹೀಗೆ ಅಂತ ಮಾತಾಡ್ದಿರ ಒಂದು ತಾಳ್ಮೆಯಿಂದ ಪ್ರೀತಿಯಿಂದ ಗೆಲ್ಲಕ್ಕೆ ಪ್ರಯತ್ನ ಪಡಿ. ಯಾವುದೇ ರೀತಿ ಸಂಬಂಧ ಅಷ್ಟು ಬೇಗ ನಾವು ಕಳ್ಕೊಬಾರ್ದು ಅಂತ ಹೇಳ್ತೀನಿ. ಅದರಲ್ಲೂ ತಂದೆ ತಾಯಿ ಯಾರೂ ಕೂಡ ಪಾಪ ಏನೋ ಅವರು ಒಂದು ಹೌದು ಕೆಲವೊಂದು ಕಡೆ ಇರ್ಬೋದೇನೋ, ನನಗೆ ಗೊತ್ತಿಲ್ಲ, ಹಾಗೆ ಹೀಗೆ ಅನ್ನೋದು ಎರಡು ಕಡೆಯಿಂದನೂ ತಪ್ಪಿರುತ್ತೆ. ಹಾಗನ್ಬಿಟ್ಟು ನಾವು ಅದನ್ನು ದ್ವೇಷದಿಂದ ನೋಡಿದಾಗ ಖಂಡಿತ ಇನ್ನೂ ದ್ವೇಷನೇ ಬೆಳೆಯುತ್ತೆ ಹೊರತು, ಅವರು ಕೂಡ ಬಂದವರು ನಮ್ಮ ಮನೆ ಮಕ್ಕಳು, ನಮ್ಮ ಮನೆ ಬೆಳಗೋದಿಕ್ಕೆ ಬಂದಿರ್ತಾರೆ ಅಂತ ಅವರು ಅರ್ಥ ಮಾಡ್ಕೋಬೇಕಾಗುತ್ತೆ. ಹಾಗೆ ನಾವು ಕೂಡ ಹೆಣ್ಮಕ್ಳು ನಮ್ಮ ಅಪ್ಪ ಅಮ್ಮ ರೀತಿ ಏನೋ ಒಂದು ಹಂಗೆ ಹೇಳಿದಾಗ ಬೈದಾಗ ನಮ್ಮ ಅಪ್ಪ ಅಮ್ಮ ರೀತಿ ಅಂತ ತಿಳ್ಕೊಂಡು ಅರ್ತ್ಕೊಂಡು ನಾವು ಬಾಳಬೇಕಾಗುತ್ತೆ. ಏಕೆಂದರೆ ಇವತ್ತು ಆ ಥರ ಆಗ್ಬಿಟ್ಟಿದೆ, ಸಂಬಂಧಗಳಿಗೆ ಬೆಲೆ ಇಲ್ದಿರ ಒಂದು ಸಣ್ಣ ಮಾತು ಸಂಬಂಧ ಬಿಡೋ ಮಟ್ಟಕ್ಕೆ ಹೊಟ್ಟೋಗುತ್ತೆ. ಆ ಥರ ಮಾಡೋಕ್ಕಾಗಲ್ಲ. ಅದರಲ್ಲೂ ತಂದೆ ತಾಯಿ ತುಂಬ ಕಷ್ಟಪಟ್ಟಿರ್ತಾರೆ. ಅವ್ರು ಏನೇ ನಮಗೆ ಏನೇ ಮಾಡಲಿ ಏನೇ ಆಡಲಿ ಕೊನೆಗೆ ಅವರು ಹೇಳ್ತಾರೆ ಎಲ್ಲ ಸಾಮಾನ್ಯವಾಗಿ ತಂದೆ ತಾಯಿ ಋಣ ಯಾವತ್ತೂ ನಾವು ತೀರ್ಸೋಕ್ಕಾಗಲ್ಲ ಅಂತ. ಅಟ್ಲೀಸ್ಟು ವಯಸ್ಸಿದ್ದಾಗ ಸ್ಟಾರ್ಟಿಂಗ್ ಅವ್ರು ಏನೇ ಆಡಿರಲಿ ಅದನ್ನೆಲ್ಲ ಮರೆತು ಅವ್ರಿಗೆ ವಯಸ್ಸಾಯ್ತಾ ಆಯ್ತಾ ಅವ್ರಿಗೆ ಏನು ನಾವು ಪ್ರೀತಿನ ತೋರಿಸ್ಬೇಕು, ನೋಡ್ಕೋಬೇಕು, ನಮ್ಮ ಜವಾಬ್ದಾರಿ ಏನಿರುತ್ತೆ ಅದನ್ನು ನಾವು ನಿಷ್ಠೆಯಿಂದ ಮಾಡಲೇಬೇಕಾಗತ್ತೆ. ಯಾಕೆ ಅಂದರೆ ನಮ್ಮನ್ನು ನೋಡಿ ನಮ್ಮ ಮಕ್ಕಳು ಕಲಿತಾ ಇರ್ತಾರೆ. ನಾವು ಹೇಳ್ಬೋದು ಅವ್ರಿಗೆ, ಹಿರಿಯರಿಗೆ ನಮಸ್ಕಾರ ಮಾಡಿ, ಹಾಗೆ ಹೀಗೆ ತಂದೆ ತಾಯಿ ದೇವರು ಅಂತ ಬರೀ ಮಾತಲ್ಲಿ ಹೇಳಿದ್ರೆ ಖಂಡಿತವಾಗ್ಲೂ ಅವರು ಅದನ್ನು ಪಾಲನೆ ಮಾಡಲ್ಲ.